ಕೆಎಂಎಫ್ ದೋಸೆ ಹಿಟ್ಟು ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ವಿವಾದ ಆಗ್ತಾ ಇರುವಂಥ ಜೊತೆಗೆ MD ವಿಚಾರ ಸಂಬಂಧಪಟ್ಟಂತೆ ಕೂಡ ಬಿಜೆಪಿ ಒಂದಷ್ಟು ಗಂಭೀರ, ಅಂದರೆ MD ವರ್ಗಾವಣೆ ವಿಚಾರ ಬಿಜೆಪಿ ಗಂಭೀರ ಆರೋಪ ಮಾಡಿದ್ದು, ಕೇರಳ ಲಾಬಿಯನ್ನು ಕೂಡ ಆರೋಪ ಮಾಡ್ತಾ ಇರೋದು. ಈ ಬಗ್ಗೆ ಮಾತ್ರ ಕೆಎಂಎಫ್ ಅಧ್ಯಕ್ಷರಾದಂಥ bheema naik ನಮ್ಮ ಜೊತೆ ಇದ್ದಾರೆ. ಸರ್, ದೋಸೆ ಹಿಟ್ಟು ವಿಚಾರ ಸಂಬಂಧಪಟ್ಟಂತೆ ಒಂದು ವಿಚಾರ ಮತ್ತು KMF MD ಆಗಿರುವಂಥದ್ದು. ಸೊ ಇದಕ್ಕೆಲ್ಲ ಒಂದೆಲ್ಲ ಕೇರಳ ಲಾಬಿ ಇದೆ, ಇದಕ್ಕೆ ಮಣಿದಿದ್ದಾರೆ ಕೆಎಂಎಫ್ ಅಧ್ಯಕ್ಷರು, ಸರ್ಕಾರ ಅಂತ ಏನು ಹೇಳ್ತಿದ್ದಕ್ಕೆ?
ಯಾಕೆ ಕೇರಳ ಲಾಬಿ MD ವಿಚಾರ ಇಲ್ಲಿ ಯಾಕೆ ಬರುತ್ತೆ ನನಗೆ ಅರ್ಥ ಆಗ್ತಾ ಇಲ್ಲ. ಯಾವುದು ಕೇರಳ ಲಾಬಿಗೂ ನಾವು ಮಣದಿಲ್ಲ. ನಮ್ದು ಎಷ್ಟು ಗೊತ್ತಾ ಬಿಸ್ನೆಸ್ ಇದು? ಕೇವಲ 87 ಲಕ್ಷ ದೋಸೆ ಹಿಟ್ಟಿದೆ, 87 ಲಕ್ಷದ ಟೆಂಡರ್ ಆಗಿದೆ ಅಷ್ಟೇ.
ದೋಸೆ ಹಿಟ್ಟಲ್ಲಿ
26,000 ಕೋಟಿ ಟರ್ನ್ ಓವರ್ ಇರ್ತಕ್ಕಂಥ ನಮ್ಮ ಸಂಸ್ಥೆ. ಸೊ ಯಾವುದೋ ಒಂದು 87 ಲಕ್ಷದಲ್ಲಿ ಇಟ್ಕೊಂಡು ಇವರು ಟ್ವೀಟ್ ಮಾಡೋದು, ಯಾರು ID, ಯಾವ ಕೇರಳ, ನಮ್ಗೆ ಯಾವುದೂ ಗೊತ್ತಿಲ್ಲ ಸರ್. ಸುಮ್ಮನೆ ಇದರಲ್ಲಿ ರಾಜಕಾರಣ ಮಾಡಬಾರ್ದು ನೋಡಿ. ನಮ್ಮ ವ್ಯಾವಹಾರಿಕ ದೃಷ್ಟಿಯಿಂದ ನೀವು, ನಾವು ಮತ್ತು ಇಡೀ ರಾಜ್ಯದ ಜನ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ರಾಜಕಾರಣ ಮಾಡೋದು ಬೇಡ ಅಂತ ನಾನೊಂದು ವಿನಂತಿ. ಇದರಲ್ಲಿ ರಾಜಕಾರಣ ಬೆರೆಸೋದು ಬೇಡ.
ಈಗ ವಿಜೇಂದ್ರ ಟ್ವೀಟ್ ಮಾಡಿರುವಂಥದ್ದು ಕೇರಳ ಲಾಬಿ, ಏನು ಹೇಳ್ತೀವಿ ಈಗ ಅವರಿಗೆ, ಅವರು ಒಂದು ಆರೋಪಕ್ಕೆ?
ವಿಜಯೇಂದ್ರ ಅವರಿಗೆ ರಾಜಕಾರಣ ಮಾಡುವಂಥ ವಿಚಾರದಲ್ಲಿ ರಾಜಕಾರಣ ಮಾಡಲಿ, ಇಂಥದ್ರಲ್ಲಿ ರಾಜಕಾರಣ ಮಾಡೋದು ಬೇಡ ಅಂತ ವಿಜೇಂದ್ರಗೆ ನಾನು ಹೇಳಕ್ಕೆ ಬಯಸ್ತೀನಿ.
ಮತ್ತೊಂದು, ಈಗ ದೋಸೆ ಹಿಟ್ಟನ್ನು ಯಾಕೆ ತಡೆ ಹಿಡಿದಿರುವಂಥದ್ದು ಅಂದರೆ ಅದು ಒಂದಷ್ಟು ಬೇರೆ ಬೇರೆ ಚರ್ಚೆಗಳ ಅನುಮಾನ ಕಾರಣ ಆಗಿರುವಂಥದ್ದು, ಏನು ಬೇರೆ ಏನಾದರೂ ಇದೆಯಾ ಉದ್ದೇಶ ಅಥವಾ ಏನು?
ಯಾರು ಹೇಳಿದ್ದಾರೆ ತಡೆ ಹಿಡಿದಿದ್ದೀವಿ ಅಂತ? ನಾವೇನು ಮಾಡಲ್ಲ ಅಂತ ಹೇಳಿಲ್ಲಲ್ಲ. ಯಾವತ್ತು ತಿರುಪತಿಯಲ್ಲಿ ಒಂದು ಇಶ್ಯೂ ಆಯಿತು, ತುಪ್ಪದ ಇಶ್ಯೂ ಆಯಿತು. ಸೊ ಅವತ್ತಿಂದ ನಾವು ಕ್ವಾಲಿಟಿ ಚೆಕ್ ಮಾಡಬೇಕು, ಇನ್ನೊಂದು ಸತಿ ಅದರ ಸಾಧಕ ಬಾಧಕಗಳು ಚರ್ಚೆ ಆಗಬೇಕು. ಗುಣಮಟ್ಟದಲ್ಲಿ ಕೂಡ ಇನ್ನು ಅದನ್ನು ಒಳ್ಳೆ ಗುಣಮಟ್ಟದ ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ತರಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಸೊ ಅದನ್ನು ನಾವು ಚರ್ಚೆ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಇನ್ನೇನು ಶಾರ್ಟ್ಲಿ ಇನ್ನೊಂದು 2-3 ದಿವಸದಲ್ಲಿ ಅದನ್ನು ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ. ನಾವು ಮಾಡಲ್ಲ ಅಂತ ಎಲ್ಲಿ ಹೇಳಿಲ್ಲ. ನಮ್ಮ ಪ್ರಜಾವಾಣಿ ಪತ್ರಿಕೆ ನೀವು ಓದಿರ್ಬೋದು, ಪ್ರಜಾವಾಣಿ ಪತ್ರಿಕೆ ಬೇರೆ ಬೇರೆ ಪತ್ರಿಕೆಯಲ್ಲೆಲ್ಲ ಬಂದಿದೆ. ಮೊನ್ನೆ ಕೂಡ ನಾನು ಎಲೆಕ್ಟ್ರಾನಿಕ್ ಮೀಡಿಯಾ ಕೂಡ ಬೈಟ್ ಕೊಟ್ಟಿದೆ, ನೀವು ನೋಡಿರ್ಬೋದು. ನಾವು ಮಾಡಲ್ಲ ಅಂತ ಹೇಳಿದ್ರೆ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡ್ತೀವಿ.
ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಯಾವ ಬರ್ಬೋದು ಅಥವಾ ಏನು ಅಂತ ಯಾವ ಹಂತದಲ್ಲಿದೆ?
ಇವತ್ತು ನಾಳೆ ಅದನ್ನು ಚರ್ಚೆ ಮಾಡಿಕೊಂಡು ಅದು ಸೋಮವಾರ ಮಂಗಳವಾರಕ್ಕೆ ಒಂದು ತೀರ್ಮಾನ ತಗೊಂಡು ಅದನ್ನು ಖಂಡಿತ ಅದನ್ನು ಮಾರ್ಕೆಟ್ಗೆ ತರುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಹತ್ರ ಮಾತಾಡಿ ಒಂದು ದಿನಾಂಕವನ್ನು ತಗೊಂಡು ಮುಖ್ಯಮಂತ್ರಿ ಅಮೃತ ಹಸ್ತದಿಂದಲೇ ಅದನ್ನು ಒಂದು ಚಾಲನೆ ಕೊಡುವಂಥ ಕೆಲಸ ಮಾಡ್ತೀವಿ.
ತಿರುಪತಿಯಲ್ಲಿ ಲಡ್ಡು ವಿಚಾರ ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅಂದರೆ ಸುರಕ್ಷಾ ದೃಷ್ಟಿಯಿಂದ ಅಥವಾ ಯಾವ ವಿಚಾರ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ ಅಂತ?
ತಿರುಪತಿಯಲ್ಲಿ ವಿಚಾರ ನಾನು ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಸೊ 4 ವರ್ಷ ನಮ್ಮ nandini ತುಪ್ಪವನ್ನು ತಿರುಪತಿಯವ್ರು ತೊಗೊಂಡಿದ್ದಿಲ್ಲ. ಸೊ ಅಲ್ಲಿ ಲೋಕಲ್ ತುಪ್ಪವನ್ನು ತೊಗೊಂಡು ಸೊ ಅಲ್ಲಿ ಕ್ವಾಲಿಟಿಯನ್ನು ಸ್ವಲ್ಪ ಸಮಸ್ಯೆ ಆಗಿತ್ತು. ಆ ವಿಚಾರ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಅದು ದೊಡ್ಡ ಒಂದು ಸಂಚಲನ ಉಂಟು ಮಾಡುವಂಥ ಅದನ್ನು ನೋಡಿಕೊಂಡು ನಾವು ಸೊ ಇದನ್ನು ನಾವು ಪೆಂಡಿಂಗ್ ಇಟ್ಟಿದ್ವಿ. ದೋಸೆ ಇಡ್ಲಿ ಹಿಟ್ಟು ಇವತ್ತಿನ ಸಮಸ್ಯೆ ಇಲ್ಲ. ನಾವು ಇದನ್ನು ಬೋರ್ಡಿಗೆ ತಂದು 1 ವರ್ಷ ಆಯಿತು. ನೀವು ಇವತ್ತು ಯಾವುದೋ MDನ ದೋಸೆ ಹಿಟ್ಟನ್ನು ಜಾಯಿಂಟ್ ಮಾಡ್ತಾ ಇದ್ದಾರೆ ವಿಜೇಂದ್ರ. ಯಾಕೋ ವಿಜೇಂದ್ರ ಮತ್ತು MD ಅವ್ರಿಗೆ ಏನು ಲಿಂಕ್ ಐತೋ ಗೊತ್ತಿಲ್ಲ.
ವಿಜೇಂದ್ರಗೂ ನಮ್ಮ ಹಳೆ MDಗೂ ಏನು ಲಿಂಕ್ ಐತೋ ಗೊತ್ತಿಲ್ಲ. ಸೊ ಅದನ್ನು ನಾವು ಕೇಳಬೇಕಾಗತ್ತೆ. ವಿಜೇಂದ್ರನ್ನೇ ಕೇಳ್ತೀನಿ, ಏನು MD ಅವ್ರದ್ದು ನಿಮ್ದು ಏನಪ್ಪ ಲಿಂಕ್ ಅಂತ ಕೇಳ್ತೀನಿ.
ಏನಾದ್ರು ಬೇರೆ ವ್ಯವಹಾರ ಇದೆ ಅಂತ ಅನುಮಾನನಾ?
ಇರ್ಬೋದು, ವ್ಯವಹಾರ ಇರ್ಬೋದು. ವಿಜೇಂದ್ರದು MDದು ಏನೋ ವ್ಯವಹಾರ ಇರ್ಬೋದು. ಯಾಕಂದರೆ MTV ಹತ್ರ ಇದ್ರಲ್ಲ ಅವರು, ಸೊ ಹಂಗಾಗಿ ಏನೋ ವ್ಯವಹಾರ ಇರ್ಬೋದು. ಸೊ ಹಂಗಾಗಿ ಅವ್ರ ಬಗ್ಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಈಗ ವಿಜಯ್ ಅಂದರೆ ಇದು MD ಅವರ ವರ್ಗಾವಣೆ ಆಡಳಿತಾತ್ಮಕ ಅಂತನ?
ಖಂಡಿತ 100ಕ್ಕೆ 100 ಆಡಳಿತಾತ್ಮಕವಾಗಿ ಅವರ ವರ್ಗಾವಣೆ ಆಗಿದೆ. ಸೊ 1.5 ವರ್ಷ ಆಯಿತು, ಹಾಗಾಗಿ ಅವ್ರ ಆಗಿದೆ. ಇದು ಯಾಕೆ, ಇದರಲ್ಲಿ ಯಾಕೆ ರಾಜಕಾರಣ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಕೇರಳ ಒಂದಷ್ಟು ಕಂಪ್ನಿಗಳಿಂದಲೇ ಲಾಬಿಗೆ ಇದು ಮಣಿದಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು.
ನೋಡಿ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಯಾ ಕೇರಳ ಕಂಪ್ನಿನೂ ಗೊತ್ತಿಲ್ಲ ಸರ್. ಏನು 87 ಲಕ್ಷದ ಸರ್ ಇದು ಟೆಂಡರು. ಇದರಲ್ಲಿ ಯಾವ ಲಾಬಿ ನಡೀತಿದೆ? 87 ಕೋಟಿದ ಏನು 8,000 ಕೋಟಿದ ಟೆಂಡರ್ ಇದು? ಕೇವಲ 87 ಲಕ್ಷದ ಟೆಂಡರ್ ಇದು. 87 ಲಕ್ಷಕ್ಕೆ ಯಾರನ್ನ ಲಾಬಿ ಮಾಡ್ತಾರಾ ಸರ್? ಯಾವುದೂ ಇಲ್ಲ. ಖಂಡಿತ ನಾವು ಮಾರ್ಕೆಟಿಗೆ ದೋಸೆ ಇಡ್ಲಿ ಹಿಟ್ಟನ್ನು ನಾವು ಮಾರ್ಕೆಟಿಗೆ ತರ್ತೀವಿ. ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡ್ತೀವಿ. ಅದನ್ನು ಚರ್ಚೆ ಮಾಡಿಕೊಂಡು ಖಂಡಿತ ಮುಂದಿನ ದಿನಗಳಲ್ಲಿ ಶಾರ್ಟ್ಲಿ ಒಂದು 3-4 ದಿವಸದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಹತ್ರ ಒಂದು ದಿನಾಂಕವನ್ನು ತಗೊಂಡು ಅದನ್ನು ಚಾಲನೆಯನ್ನು ಕೊಡ್ತೀವಿ.
ಸಾಕಬಾದ್ಕಂದ್ರೆ ಸುರಕ್ಷತೆ ದೃಷ್ಟಿಯಿಂದ
ಎಸ್, ಖಂಡಿತ ಗುಣಮಟ್ಟ, ಕ್ವಾಲಿಟಿಯನ್ನು ನಾವು ನೋಡ್ತಾ ಇದ್ದೀವಿ. ಕ್ವಾಲಿಟಿಯನ್ನು ಅದೇ ನಾನು ಇವತ್ತು ಅವ್ರು ಕಳಿಸಿದ್ದು ನಮ್ಮ QC, ನಮ್ಮ ಕ್ವಾಲಿಟಿ ಅವ್ರನ್ನ ನಾವು ಚೆಕ್ಕಿಂಗ್ ಇವತ್ತು ಕಳಿಸಿದ್ದೀವಿ. ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಇವತ್ತು ಕೊಡಲಿ. ಸೋಮವಾರ ನಾನು MD ಅವರು, ನಮ್ಮ ಅಧಿಕಾರಿಗಳು ಎಲ್ಲರೂ ಸೇರಿ ಮಾತಾಡಿ ಒಂದು ತೀರ್ಮಾನ ತೊಳ್ತೀವಿ.
ರೈತರಿಗೆ ಹಾಲಿನ ದರ ಹೆಚ್ಚಳ ಸಂಬಂಧಪಟ್ಟಂತೆ ಎಲ್ಲಿವರೆಗೂ ಬಂತು ಅಂದರೆ ಏನಾದರೂ
ಏನು ನಾನು ಹೇಳಿದ್ದೀನಿ, ಸೊ ರೈತರ ಬೇಡಿಕೆ 5 ರೂಪಾಯಿ ಕೊಡಬೇಕನ್ನೋದು ಇದೆ. ಸೊ ಎಲ್ಲ ಒಕ್ಕೂಟಗಳ ಬೇಡಿಕೆ ಇದೆ ಮತ್ತು ರೈತರ ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣವರು ಮುಖಾಂತರ, ನಮ್ಮ ಪಶುಸಂಗೋಪನಾ ಸಚಿವರಾದಂಥ ವೆಂಕಟೇಶ್ ಅವರು ಮತ್ತು ರಾಜಣ್ಣವ್ರ ಮುಖಾಂತರ ನಾನು ಸರ್ಕಾರದ ಮುಂದಿಡ್ತೀನಿ. ಮುಖ್ಯಮಂತ್ರಿಯವರು ಏನು ತೀರ್ಮಾನ ಮಾಡ್ತಾರೆ ನಾನು ನಿಮ್ಗೆ ಹೇಳ್ತೀನಿ.
5 ರೂಪಾಯಿ ರೈತರಿಗೆ ಕೊಡಬೇಕು ಅನ್ನೋದು ಬೇಡಿಕೆ ಇಡ್ತೀರಾ?
ರೈತರು ಭಾಳ ಕಷ್ಟದಲ್ಲಿದ್ದಾರೆ. ಸೊ ಯಾಕಂದರೆ ಡೈರಿಯಲ್ಲಿ ನಂದು ಡೈರಿ ಇದೆ, ನನಗೂ ಗೊತ್ತಿದೆ, ಭಾಳ ಹತ್ತಿರದಿಂದ ನನಗೆ ನೋಡಿದ್ದೀನಿ. ಸೊ ನನಗೆ ಯಾರು ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಇವತ್ತಿನ ದರ ರೈತರಿಗೆ ವರ್ಕೌಟ್ ಆಗಲ್ಲ. ಯಾಕಂದರೆ ನಂದು ಕೂಡ ಫಾರಮ್ ಇದೆ. ನಂದು ಫಾರಮಲ್ಲಿ ಒಂದು 50 ಹಸುಗಳಿದ್ದಾವೆ, 10 ಎಮ್ಮೆಗಳಿದ್ದಾವೆ, 60-70 ಹಸುಗಳಿದ್ದಾವೆ ನನ್ನ ಹತ್ರ ಕೂಡ. ಸೊ ದಿನ ಒಂದು 400-500 ಲೀಟ್ರ್ ಹಾಲು ನಾನು KMFಗೆ ಹಾಕ್ತೀನಿ. ಸೊ ಹಾಗೆ ನನಗೆ ಗೊತ್ತಿದೆ. ಸೊ ರೈತರಿಗೆ ಇದು ವರ್ಕೌಟ್ ಆಗಲ್ಲ. ಸೊ ರೈತರ ಬೇಡಿಕೆ ಏನಿದೆ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿ ಏನು ತೀರ್ಮಾನ ಮಾಡ್ತಾರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ.
5 ರೂಪಾಯಿ ಹೆಚ್ಚಳ ಮಾಡಬೇಕು ಅಂತನಾ?
5 ರೂಪಾಯಿ ಬೇಡಿಕೆ ಇದೆ ರೈತರದು, ಆ ಬೇಡಿಕೆನ ಮುಖ್ಯಮಂತ್ರಿ ಮುಂದೆ ಇಡ್ತೀವಿ.
ಒಂದು ವೇಳೆ ನೀವೇನಾದ್ರೂ ಅಂದ್ರೆ ರೈತರು ಹೆಚ್ಚಳ ಮಾಡುವಂಥದ್ದು ಸ್ವಾಗತಾರ್ಹ. ಅಲ್ಲಿ ಹೆಚ್ಚಳ ಮಾಡಿದ್ರೆ ಇಲ್ಲಿ ಗ್ರಾಹಕ ಬರ ಬೀಳುತ್ತೆ ಅಂತ ಅನ್ಸುತ್ತಾ, ಅಥವಾ ಒಂದು ಇಲ್ಲಿ ಕೂಡ ಹೆಚ್ಚಳ ಆಗುತ್ತಾ?
ಅದು ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಚರ್ಚೆ ಬೇಡ. ಸೊ ಅದನ್ನು ನಾನು ಮುಖ್ಯಮಂತ್ರಿ ಜೊತೆ ಮಾತಾಡ್ತೀವಿ. ಮುಖ್ಯಮಂತ್ರಿಯವ್ರು ಏನು ತೀರ್ಮಾನ ತಗೊಂಡ್ರೆ ಅದಾದ್ಮೇಲೆ ನಾವು ನಿಮಗೆ ತಿಳಿಸ್ತೀವಿ.
ಕೆಎಂಎಫ್ ದೋಸೆ ಹಿಟ್ಟು ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ವಿವಾದ ಆಗ್ತಾ ಇರುವಂಥ ಜೊತೆಗೆ MD ವಿಚಾರ ಸಂಬಂಧಪಟ್ಟಂತೆ ಕೂಡ ಬಿಜೆಪಿ ಒಂದಷ್ಟು ಗಂಭೀರ, ಅಂದರೆ MD ವರ್ಗಾವಣೆ ವಿಚಾರ ಬಿಜೆಪಿ ಗಂಭೀರ ಆರೋಪ ಮಾಡಿದ್ದು, ಕೇರಳ ಲಾಬಿಯನ್ನು ಕೂಡ ಆರೋಪ ಮಾಡ್ತಾ ಇರೋದು. ಈ ಬಗ್ಗೆ ಮಾತ್ರ KMF ಅಧ್ಯಕ್ಷರಾದಂಥ bheema naik ನಮ್ಮ ಜೊತೆ ಇದ್ದಾರೆ. ಸರ್, ದೋಸೆ ಹಿಟ್ಟು ವಿಚಾರ ಸಂಬಂಧಪಟ್ಟಂತೆ ಒಂದು ವಿಚಾರ ಮತ್ತು KMF MD ಆಗಿರುವಂಥದ್ದು. ಸೊ ಇದಕ್ಕೆಲ್ಲ ಒಂದೆಲ್ಲ ಕೇರಳ ಲಾಬಿ ಇದೆ, ಇದಕ್ಕೆ ಮಣಿದಿದ್ದಾರೆ KMF ಅಧ್ಯಕ್ಷರು, ಸರ್ಕಾರ ಅಂತ ಏನು ಹೇಳ್ತಿದ್ದಕ್ಕೆ?
ಯಾಕೆ ಕೇರಳ ಲಾಬಿ MD ವಿಚಾರ ಇಲ್ಲಿ ಯಾಕೆ ಬರುತ್ತೆ ನನಗೆ ಅರ್ಥ ಆಗ್ತಾ ಇಲ್ಲ.
ಯಾವುದು ಕೇರಳ ಲಾಬಿಗೂ ನಾವು ಮಣದಿಲ್ಲ. ನಮ್ದು ಎಷ್ಟು ಗೊತ್ತಾ ಬಿಸ್ನೆಸ್ ಇದು? ಕೇವಲ 87 ಲಕ್ಷ ದೋಸೆ ಹಿಟ್ಟಿದೆ, 87 ಲಕ್ಷದ ಟೆಂಡರ್ ಆಗಿದೆ ಅಷ್ಟೇ.
ದೋಸೆ ಹಿಟ್ಟಲ್ಲಿ
26,000 ಕೋಟಿ ಟರ್ನ್ ಓವರ್ ಇರ್ತಕ್ಕಂಥ ನಮ್ಮ ಸಂಸ್ಥೆ. ಸೊ ಯಾವುದೋ ಒಂದು 87 ಲಕ್ಷದಲ್ಲಿ ಇಟ್ಕೊಂಡು ಇವರು ಟ್ವೀಟ್ ಮಾಡೋದು, ಯಾರು ID, ಯಾವ ಕೇರಳ, ನಮ್ಗೆ ಯಾವುದೂ ಗೊತ್ತಿಲ್ಲ ಸರ್. ಸುಮ್ಮನೆ ಇದರಲ್ಲಿ ರಾಜಕಾರಣ ಮಾಡಬಾರ್ದು ನೋಡಿ. ನಮ್ಮ ವ್ಯಾವಹಾರಿಕ ದೃಷ್ಟಿಯಿಂದ ನೀವು, ನಾವು ಮತ್ತು ಇಡೀ ರಾಜ್ಯದ ಜನ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ರಾಜಕಾರಣ ಮಾಡೋದು ಬೇಡ ಅಂತ ನಾನೊಂದು ವಿನಂತಿ. ಇದರಲ್ಲಿ ರಾಜಕಾರಣ ಬೆರೆಸೋದು ಬೇಡ.
ಈಗ ವಿಜೇಂದ್ರ ಟ್ವೀಟ್ ಮಾಡಿರುವಂಥದ್ದು ಕೇರಳದ, ಏನು ಹೇಳ್ತೀವಿ ಈಗ ಅವರಿಗೆ, ಅವರು ಒಂದು ಆರೋಪಕ್ಕೆ?
ವಿಜಯೇಂದ್ರ ಅವರಿಗೆ ರಾಜಕಾರಣ ಮಾಡುವಂಥ ವಿಚಾರದಲ್ಲಿ ರಾಜಕಾರಣ ಮಾಡಲಿ, ಇಂಥದ್ರಲ್ಲಿ ರಾಜಕಾರಣ ಮಾಡೋದು ಬೇಡ ಅಂತ ವಿಜೇಂದ್ರಗೆ ನಾನು ಹೇಳಕ್ಕೆ ಬಯಸ್ತೀನಿ.
ಮತ್ತೊಂದು, ಈಗ ದೋಸೆ ಹಿಟ್ಟನ್ನು ಯಾಕೆ ತಡೆ ಹಿಡ್ದಿರುವಂಥದ್ದು ಅಂದರೆ ಅದು ಒಂದಷ್ಟು ಬೇರೆ ಬೇರೆ ಚರ್ಚೆಗಳ ಅನುಮಾನ ಕಾರಣ ಆಗಿರುವಂಥದ್ದು. ಏನು ಬೇರೆ ಏನಾದರೂ ಇದೆಯಾ ಉದ್ದೇಶ ಅಥವಾ ಏನು?
ಯಾರು ಹೇಳಿದ್ದಾರೆ ತಡೆ ಹಿಡಿದಿದ್ದೀವಿ ಅಂತ? ನಾವೇನು ಮಾಡಲ್ಲ ಅಂತ ಹೇಳಿಲ್ಲಲ್ಲ. ಯಾವತ್ತು ತಿರುಪತಿಯಲ್ಲಿ ಒಂದು ಇಶ್ಯೂ ಆಯಿತು, ತುಪ್ಪದ ಇಶ್ಯೂ ಆಯಿತು. ಸೊ ಅವತ್ತಿಂದ ನಾವು ಕ್ವಾಲಿಟಿ ಚೆಕ್ ಮಾಡಬೇಕು, ಇನ್ನೊಂದು ಸತಿ ಅದರ ಸಾಧಕ ಬಾಧಕಗಳು ಚರ್ಚೆ ಆಗಬೇಕು. ಗುಣಮಟ್ಟದಲ್ಲಿ ಕೂಡ ಇನ್ನು ಅದನ್ನು ಒಳ್ಳೆ ಗುಣಮಟ್ಟದ ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ತರಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಸೊ ಅದನ್ನು ನಾವು ಚರ್ಚೆ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಇನ್ನೇನು ಶಾರ್ಟ್ಲಿ ಇನ್ನೊಂದು 2-3 ದಿವಸದಲ್ಲಿ ಅದನ್ನು ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ. ನಾವು ಮಾಡಲ್ಲ ಅಂತ ಎಲ್ಲಿ ಹೇಳಿಲ್ಲ. ನಮ್ಮ ಪ್ರಜಾವಾಣಿ ಪತ್ರಿಕೆ ನೀವು ಓದಿರ್ಬೋದು, ಪ್ರಜಾವಾಣಿ ಪತ್ರಿಕೆ ಬೇರೆ ಬೇರೆ ಪತ್ರಿಕೆಯಲ್ಲೆಲ್ಲ ಬಂದಿದೆ. ಮೊನ್ನೆ ಕೂಡ ನಾನು ಎಲೆಕ್ಟ್ರಾನಿಕ್ ಮೀಡಿಯಾ ಕೂಡ ಬೈಟ್ ಕೊಟ್ಟಿದೆ, ನೀವು ನೋಡಿರ್ಬೋದು. ನಾವು ಮಾಡಲ್ಲ ಅಂತ ಹೇಳಿದ್ರೆ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡ್ತೀವಿ.
ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಯಾವ ಬರ್ಬೋದು ಅಥವಾ ಏನು ಅಂತ ಯಾವ ಹಂತದಲ್ಲಿದೆ?
ಇವತ್ತು ನಾಳೆ ಅದನ್ನು ಚರ್ಚೆ ಮಾಡಿಕೊಂಡು ಅದು ಸೋಮವಾರ ಮಂಗಳವಾರಕ್ಕೆ ಒಂದು ತೀರ್ಮಾನ ತಗೊಂಡು ಅದನ್ನು ಖಂಡಿತ ಅದನ್ನು ಮಾರ್ಕೆಟ್ಗೆ ತರುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಹತ್ರ ಮಾತಾಡಿ ಒಂದು ದಿನಾಂಕವನ್ನು ತಗೊಂಡು ಮುಖ್ಯಮಂತ್ರಿ ಅಮೃತ ಹಸ್ತದಿಂದಲೇ ಅದನ್ನು ಒಂದು ಚಾಲನೆ ಕೊಡುವಂಥ ಕೆಲಸ ಮಾಡ್ತೀವಿ.
ತಿರುಪತಿಯಲ್ಲಿ ಲಡ್ಡು ವಿಚಾರ ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅಂದರೆ ಸುರಕ್ಷಾ ದೃಷ್ಟಿಯಿಂದ ಅಥವಾ ಯಾವ ವಿಚಾರ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ ಅಂತ?
ತಿರುಪತಿಯಲ್ಲಿ ವಿಚಾರ ನಾನು ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಸೊ 4 ವರ್ಷ ನಮ್ಮ nandini ತುಪ್ಪವನ್ನು ತಿರುಪತಿಯವ್ರು ತೊಗೊಂಡಿದ್ದಿಲ್ಲ. ಸೊ ಅಲ್ಲಿ ಲೋಕಲ್ ತುಪ್ಪವನ್ನು ತೊಗೊಂಡು ಸೊ ಅಲ್ಲಿ ಕ್ವಾಲಿಟಿಯನ್ನು ಸ್ವಲ್ಪ ಸಮಸ್ಯೆ ಆಗಿತ್ತು. ಆ ವಿಚಾರ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಅದು ದೊಡ್ಡ ಒಂದು ಸಂಚಲನ ಉಂಟು ಮಾಡುವಂಥ ಅದನ್ನು ನೋಡಿಕೊಂಡು ನಾವು ಸೊ ಇದನ್ನು ನಾವು ಪೆಂಡಿಂಗ್ ಇಟ್ಟಿದ್ವಿ. ದೋಸೆ ಇಡ್ಲಿ ಹಿಟ್ಟು ಇವತ್ತಿನ ಸಮಸ್ಯೆ ಇಲ್ಲ. ನಾವು ಇದನ್ನು ಬೋರ್ಡಿಗೆ ತಂದು 1 ವರ್ಷ ಆಯಿತು. ನೀವು ಇವತ್ತು ಯಾವುದೋ MDನ ದೋಸೆ ಹಿಟ್ಟನ್ನು ಜಾಯಿಂಟ್ ಮಾಡ್ತಾ ಇದ್ದಾರೆ ವಿಜೇಂದ್ರ. ಯಾಕೋ ವಿಜೇಂದ್ರ ಮತ್ತು MD ಅವ್ರಿಗೆ ಏನು ಲಿಂಕ್ ಐತೋ ಗೊತ್ತಿಲ್ಲ. ವಿಜೇಂದ್ರಗೂ ನಮ್ಮ ಹಳೆ MDಗೂ ಏನು ಲಿಂಕ್ ಐತೋ ಗೊತ್ತಿಲ್ಲ. ಸೊ ಅದನ್ನು ನಾವು ಕೇಳಬೇಕಾಗತ್ತೆ. ವಿಜೇಂದ್ರನ್ನೇ ಕೇಳ್ತೀನಿ, ಏನು MD ಅವ್ರದ್ದು ನಿಮ್ದು ಏನಪ್ಪ ಲಿಂಕ್ ಅಂತ ಕೇಳ್ತೀನಿ.
ಅಂದರೆ ಏನಾದ್ರು ಬೇರೆ ವ್ಯವಹಾರ ಇದೆ ಅಂತ ಅನುಮಾನನಾ?
ಇರ್ಬೋದು, ವ್ಯವಹಾರ ಇರ್ಬೋದು. ವಿಜೇಂದ್ರದು MDದು ಏನೋ ವ್ಯವಹಾರ ಇರ್ಬೋದು. ಯಾಕಂದರೆ MTV ಹತ್ರ ಇದ್ರಲ್ಲ ಅವರು, ಸೊ ಹಂಗಾಗಿ ಏನೋ ವ್ಯವಹಾರ ಇರ್ಬೋದು. ಸೊ ಹಂಗಾಗಿ ಅವ್ರ ಬಗ್ಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಈಗ ವಿಜಯ್ ಅಂದರೆ ಇದು MD ಅವರ ವರ್ಗಾವಣೆ ಆಡಳಿತಾತ್ಮಕ ಅಂತನ?
ಖಂಡಿತ 100ಕ್ಕೆ 100 ಆಡಳಿತಾತ್ಮಕವಾಗಿ ಅವರ ವರ್ಗಾವಣೆ ಆಗಿದೆ. ಸೊ 1.5 ವರ್ಷ ಆಯಿತು, ಹಾಗಾಗಿ ಅವ್ರ ಆಗಿದೆ. ಇದು ಯಾಕೆ, ಇದರಲ್ಲಿ ಯಾಕೆ ರಾಜಕಾರಣ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಕೇರಳ ಒಂದಷ್ಟು ಕಂಪ್ನಿಗಳಿನಲ್ಲಿ ಲಾಬಿಗೆ ಇದು ಮಣಿದಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು.
ನೋಡಿ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಯಾ ಕೇರಳ ಕಂಪ್ನಿನೂ ಗೊತ್ತಿಲ್ಲ ಸರ್. ಏನು 87 ಲಕ್ಷದ ಸರ್ ಇದು ಟೆಂಡರು. ಇದರಲ್ಲಿ ಯಾವ ಲಾಬಿ ನಡೀತಿದೆ? 87 ಕೋಟಿದ ಏನು 8,000 ಕೋಟಿದ ಟೆಂಡರ್ ಇದು? ಕೇವಲ 87 ಲಕ್ಷದ ಟೆಂಡರ್ ಇದು. 87 ಲಕ್ಷಕ್ಕೆ ಯಾರನ್ನ ಲಾಬಿ ಮಾಡ್ತಾರಾ? ಸರ್, ಯಾವುದೂ ಇಲ್ಲ. ಖಂಡಿತ ನಾವು ಮಾರ್ಕೆಟಿಗೆ ದೋಸೆ ಇಡ್ಲಿ ಹಿಟ್ಟನ್ನು ನಾವು ಮಾರ್ಕೆಟಿಗೆ ತರ್ತೀವಿ. ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡ್ತೀವಿ. ಅದನ್ನು ಚರ್ಚೆ ಮಾಡಿಕೊಂಡು ಖಂಡಿತ ಮುಂದಿನ ದಿನಗಳಲ್ಲಿ ಶಾರ್ಟ್ಲಿ ಒಂದು 3-4 ದಿವಸದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಹತ್ರ ಒಂದು ದಿನಾಂಕವನ್ನು ತಗೊಂಡು ಅದನ್ನು ಚಾಲನೆಯನ್ನು ಕೊಡ್ತೀವಿ.
ಸಾಕಬಾದ್ಕಂದ್ರೆ ಸುರಕ್ಷತೆ
ಎಸ್, ಖಂಡಿತ ಗುಣಮಟ್ಟ, ಕ್ವಾಲಿಟಿಯನ್ನು ನಾವು ನೋಡ್ತಾ ಇದ್ದೀವಿ. ಕ್ವಾಲಿಟಿಯನ್ನು ಅದೇ ನಾನು ಇವತ್ತು ಅವ್ರು ಕಳಿಸಿದ್ದು, ನಮ್ಮ QC, ನಮ್ಮ ಕ್ವಾಲಿಟಿ ಅವ್ರನ್ನ ನಾವು ಚೆಕ್ಕಿಂಗ್ ಇವತ್ತು ಕಳಿಸಿದ್ದೀವಿ. ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಇವತ್ತು ಕೊಡಲಿ. ಸೋಮವಾರ ನಾನು, MD ಅವರು, ನಮ್ಮ ಅಧಿಕಾರಿಗಳು ಎಲ್ಲರೂ ಸೇರಿ ಮಾತಾಡಿ ಒಂದು ತೀರ್ಮಾನ ತೊಳ್ತೀವಿ.
ರೈತರಿಗೆ ಹಾಲಿನ ದರ ಹೆಚ್ಚಳ ಸಂಬಂಧಪಟ್ಟಂತೆ ಎಲ್ಲಿವರೆಗೂ ಬಂತು ಅಂದ್ರೆ ಏನಾದರೂ?
ಏನು ನಾನು ಹೇಳಿದ್ದೀನಿ, ಸೊ ರೈತರ ಬೇಡಿಕೆ 5 ರೂಪಾಯಿ ಕೊಡಬೇಕನ್ನೋದು ಇದೆ. ಸೊ ಎಲ್ಲ ಒಕ್ಕೂಟಗಳ ಬೇಡಿಕೆ ಇದೆ ಮತ್ತು ರೈತರ ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣವರು ಮುಖಾಂತರ, ನಮ್ಮ ಪಶುಸಂಗೋಪನಾ ಸಚಿವರಾದಂಥ ವೆಂಕಟೇಶ್ ಅವರು ಮತ್ತು ರಾಜಣ್ಣವ್ರ ಮುಖಾಂತರ ನಾನು ಸರ್ಕಾರದ ಮುಂದಿಡ್ತೀನಿ. ಮುಖ್ಯಮಂತ್ರಿಯವರು ಏನು ತೀರ್ಮಾನ ಮಾಡ್ತಾರೆ ನಾನು ನಿಮ್ಗೆ ಹೇಳ್ತೀನಿ.
5 ರೂಪಾಯಿ ರೈತರಿಗೆ ಕೊಡಬೇಕು ಅನ್ನೋದು ಬೇಡಿಕೆ ಇಡ್ತೀರಾ?
ರೈತರು ಭಾಳ ಕಷ್ಟದಲ್ಲಿದ್ದಾರೆ. ಸೊ ಯಾಕಂದರೆ ಡೈರಿಯಲ್ಲಿ ನಂದು ಡೈರಿ ಇದೆ, ನನಗೂ ಗೊತ್ತಿದೆ, ಭಾಳ ಹತ್ತಿರದಿಂದ ನನಗೆ ನೋಡಿದ್ದೀನಿ. ಸೊ ನನಗೆ ಯಾರು ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಇವತ್ತಿನ ದರ ರೈತರಿಗೆ ವರ್ಕೌಟ್ ಆಗಲ್ಲ. ಯಾಕಂದರೆ ನಂದು ಕೂಡ ಫಾರಮ್ ಇದೆ. ನಂದು ಫಾರಮಲ್ಲಿ ಒಂದು 50 ಹಸುಗಳಿದ್ದಾವೆ, 10 ಎಮ್ಮೆಗಳಿದ್ದಾವೆ, 60-70 ಹಸುಗಳಿದ್ದಾವೆ ನನ್ನ ಹತ್ರ ಕೂಡ. ಸೊ ದಿನ ಒಂದು 400-500 ಲೀಟ್ರ್ ಹಾಲು ನಾನು KMFಗೆ ಹಾಕ್ತೀನಿ. ಸೊ ಹಾಗೆ ನನಗೆ ಗೊತ್ತಿದೆ. ಸೊ ರೈತರಿಗೆ ಇದು ವರ್ಕೌಟ್ ಆಗಲ್ಲ. ಸೊ ರೈತರ ಬೇಡಿಕೆ ಏನಿದೆ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿ ಏನು ತೀರ್ಮಾನ ಮಾಡ್ತಾರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ.
5 ರೂಪಾಯಿ ಹೆಚ್ಚಳ ಮಾಡಬೇಕು ಅಂತನಾ?
5 ರೂಪಾಯಿ ಬೇಡಿಕೆ ಇದೆ ರೈತರದು, ಆ ಬೇಡಿಕೆನ ಮುಖ್ಯಮಂತ್ರಿ ಮುಂದೆ ಇಡ್ತೀವಿ.
ಒಂದು ವೇಳೆ ನೀವೇನಾದ್ರೂ ಅಂದ್ರೆ ರೈತರು ಹೆಚ್ಚಳ ಮಾಡುವಂಥದ್ದು ಸ್ವಾಗತಾರ್ಹ. ಅಲ್ಲಿ ಹೆಚ್ಚಳ ಮಾಡಿದ್ರೆ ಇಲ್ಲಿ ಗ್ರಾಹಕ ಬರ ಬೀಳುತ್ತೆ ಅಂತ ಅನ್ಸುತ್ತಾ, ಅಥವಾ ಒಂದು ಇಲ್ಲಿ ಕೂಡ ಹೆಚ್ಚಳ ಆಗುತ್ತಾ?
ಅದು ಈಗ ಸದ್ಯಕ್ಕೆ ಅದ್ರ ಬಗ್ಗೆ ಚರ್ಚೆ ಬೇಡ. ಸೊ ಅದನ್ನು ನಾನು ಮುಖ್ಯಮಂತ್ರಿ ಜೊತೆ ಮಾತಾಡ್ತೀವಿ. ಮುಖ್ಯಮಂತ್ರಿಯವ್ರು ಏನು ತೀರ್ಮಾನ ತಗೊಂಡ್ರೆ ಅದಾದಮೇಲೆ ನಾವು ನಿಮಗೆ ತಿಳಿಸ್ತೀವಿ.